ನಮಃ. ಹರಿ ಓಂ. ಶಮಯನ್ ಭವಸಂತಾಪಂ ರಮಯನ್ ಸಾಧುಚಾತಕಾನ್ ಕೃಷ್ಣಮೇಘ ಕೃಪಾ ದೃಷ್ಟಿವೃಷ್ಟ್ಯಾ ಪುಷ್ಣಾತು ಮಾಮಪಿ. ಶ್ರೀಮದಾನಂದತೀರ್ಥಾರ್ಯಪಾದಪಂಕಜರೇಣವಃ ಪವಿತ್ರಯಂತ ಮಾಂ ನಿತ್ಯಂ ಪಾಪಪಾಡನಪಂಡಿತಾಃ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಈ ದಿವಸ ನಮ್ಮ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಪದ ಸ್ವೀಕಾರ ಮಾಡಿದ ದಿನೇಶ್ ಕುಮಾರ್ ಅವರು ನಮ್ಮ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಮಾತ್ರವಲ್ಲದೆ ವಿಶೇಷವಾಗಿ ಬ್ರಾಹ್ಮಣ ಸಮುದಾಯಕ್ಕೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಮಾಧ್ವ ಸಮುದಾಯಕ್ಕೆ ಒಂದು ಹೆಮ್ಮೆಯ ಸಂಗತಿ ಅಂತ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಿ, ಅತ್ಯಂತ ಅಲ್ಪಾವಧಿಯ ಕಾರ್ಯನಿರ್ವಹಣೆ ಅವರಿಗೆ ಒದಗಿದ್ದರೂ ಕೂಡ ಅದರಲ್ಲಿ ಅವರೇ ಹೇಳಿದಂತೆ ಮುಂದಿನ ನ್ಯಾಯಾಲಯದ ಕಾರ್ಯಕ್ರಮಗಳಿಗೆ ಒಂದು ದಿಕ್ಸೂಚಿಯನ್ನು ಕೊಡ್ತಕ್ಕಂಥ ವಿಶಿಷ್ಟ ಕಾರ್ಯವನ್ನು ಅವರಿಂದ ಅವರಿಂದ ಆಗಲಿ ಅಂತ ಆಶಿಸ್ತಿದ್ದೇನೆ. ಎಮ್ ಎನ್ ರಾಮಾಜೋಯಿಸ್ ಅವರು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯ ನ್ಯಾಯಾಧೀಶರಾಗ ಆಗಿದ್ದ ಸಂದರ್ಭದಲ್ಲಿ ಅವರೊಂದು ಗ್ರಂಥ ಹೊರಗೆ ಬಂದಿತ್ತು, ಇಂಡಿಯನ್ ಜೂರಿಸ್ಪ್ರುಡೆನ್ಸ್ ಅಂತ. ಅದರಲ್ಲಿ ಅವರು ವಿಪುಲವಾಗಿ ನಮ್ಮ ಭಾರತೀಯ ಈ ನ್ಯಾಯಶಾಸ್ತ್ರ, ವಿಶೇಷವಾಗಿ ಕೌಟಿಲ್ಯನ ಅರ್ಥಶಾಸ್ತ್ರ ಮತ್ತು ಯಾಜ್ಞವಲ್ಕ್ಯ ಸ್ಮೃತಿ, ಮನುಸ್ಮೃತಿ, ಕಾಮಂದಕ ನೀತಿಶಾಸ್ತ್ರ, ತುಂಬ ಇಂಥ ಆಕರಗಳನ್ನು ಅವರು ಉಲ್ಲೇಖ ಮಾಡಿ ಅವರು ನಮ್ಮ ದೇಶದ ನ್ಯಾಯ ಪದ್ಧತಿ ಎಷ್ಟರ ಮಟ್ಟಿಗೆ ಚೆನ್ನಾಗಿತ್ತು ಅನ್ನೋದನ್ನು ಬಹಳ ಚೆನ್ನಾಗಿ ವಿಮರ್ಶೆ ಮಾಡಿ, ಬಹಳ ದೊಡ್ಡ ಗ್ರಂಥ ಅದು. ಅದರಲ್ಲಿ ಅವರು ಸಂಸ್ಕೃತದ ಆಯಾಯ ಸ್ಮೃತಿ ಗ್ರಂಥಗಳ ಉಲ್ಲೇಖವನ್ನು ಮಾಡಿದ್ದರು. ಅದರ ಪ್ರೂಫ್ ಕರೆಕ್ಷನನ್ನು ನೀವು ಮಾಡಿಕೊಡ್ಬೇಕು ಅಂತ ನನಗೆ ಕೊಟ್ಟಿದ್ದರು. ಅದನ್ನು ನಾನು ಮಾಡಿಕೊಟ್ಟಾಗ ತುಂಬ ಸಂತೋಷಪಟ್ಟರು. ಆದರೆ ನನಗೆ ನಮ್ಮ ದೇಶದ ಪರಂಪರೆಯಲ್ಲಿ ನ್ಯಾಯ ನ್ಯಾಯಾಂಗ ಎಷ್ಟು ಅನ್ವರ್ಥವಾಗಿತ್ತು, ನ್ಯಾಯವನ್ನು ವಿತರಣೆ ಮಾಡಬೇಕಾದ್ರೆ ಆಗಿನ ಕಾಲದಲ್ಲಿ ನ್ಯಾಯಾಧೀಶರಿಗೆ ಮಾರ್ಗಸೂಚಿಯನ್ನು ಹೇಗೆ ನಮ್ಮ ಸ್ಮೃತಿ ಗ್ರಂಥಗಳು ಹೇಳಿದ್ವು ಅನ್ನೋದೊಂದು ಅರಿವು ನನಗಾಯಿತು.
ಅಂಥ ಒಂದು ಪದ್ಧತಿಯಲ್ಲಿ ಕೇವಲ ಸ್ಮೃತಿ ಗ್ರಂಥಗಳಷ್ಟೇ ಅಲ್ಲದೆ ನಮ್ಮಲ್ಲಿ ಮೀಮಾಂಸಾಶಾಸ್ತ್ರ ಅಂತ ಒಂದಿದೆ. ಮೀಮಾಂಸಾಶಾಸ್ತ್ರ ವೇದವಾಕ್ಯಗಳ ಅರ್ಥ ನಿರ್ಣಯ ಮಾಡಬೇಕಾದ್ರೆ ಯಾವ ರೀತಿ ನಾವು ವಿಚಾರ ಮಾಡಬೇಕು ಅಂತ. ನ್ಯಾಯಾಧೀಶರ ಕಾರ್ಯವೂ ಹೆಚ್ಚು ಕಡಿಮೆ ಅದೇ ರೀತಿ ಇರ್ತದೆ. ನಮ್ಮ ಭಾರತೀಯ ಸಂವಿಧಾನ ಅದರ ಅದನ್ನು ಅರ್ಥೈಸಿ ಅದು ಹೀಗೆ ಈ ಸಂದರ್ಭಕ್ಕೆ ಅನುಗುಣವಾಗಿದೆ ಅಂತ ತೀರ್ಮಾನ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇದ್ದಾಗ ಆ ಮೀಮಾಂಸಾಶಾಸ್ತ್ರದ ಉಪಯೋಗವನ್ನು ಆಗಿನ ಬ್ರಿಟಿಷರ ಕಾಲದಲ್ಲಿ ನಮ್ಮ ಭಾರತೀಯ ನ್ಯಾಯಾಧೀಶರು ಮಾಡಿದ್ದನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದರು. ಅದೆಷ್ಟು ಪ್ರಸ್ತುತವೋ ಈಗ ಗೊತ್ತಿಲ್ಲ. ಆದರೆ ಆ ರೀತಿ ನ್ಯಾಯಾಂಗದ ಆ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಕ್ಕಂಥ ವಿಶೇಷ ಸಾಮರ್ಥ್ಯವನ್ನು ನಮ್ಮ ದಿನೇಶ್ ಕುಮಾರ್ ಅವರು ಪಡೆದಿದ್ದಾರೆ. ಅವರಿಂದ ಆ ನ್ಯಾಯ ಅದು ಅನ್ವರ್ಥವಾಗಿ ಜನಗಳಿಗೆ ಮುಟ್ಟತ್ತೆ ಅಂತ ಅನ್ನೋ ನಂಬಿಕೆ ಎಲ್ಲರಿಗೂ ಇದೆ. ಆ ಕಾರ್ಯವನ್ನು ಅವರು ಅವರಿಂದ ಭಗವಂತ ಗುರುಗಳು ಮಾಡಿಸ್ಲಿ ಅಂತ ಆಶಿಸ್ತಿದ್ದೇನೆ. ಈಗಾಗಲೇ ನಮ್ಮ ಜಯರಾಜ್ ಅವರು ಹೇಳಿದಂತೆ ನಮ್ಮ ಮಠಕ್ಕೆ ವಿಶೇಷವಾದ ಸಂಬಂಧ ಪಡೆದವರು. ಜೊತೆಗೆ ನನಗೆ ಪೂರ್ವಾಶ್ರಮದಲ್ಲಿ ಅವರು ಹೇಳಿದಂತೆ ಅವರ ತಂದೆಯ ಪರಿಚಯ ಅರವತ್ತೈದು ವರ್ಷಕ್ಕೂ ಹಿಂದೆ ಅವರು ನ್ಯಾಯಾಧೀಶರಾಗಿದ್ದರು. P P R P Srinivasachar.
P Srinivasa.
ಆ ಪಿ ಎಂದರೆ ಪ್ರತಿನಿಧಿ ಅಂತ ಅದರ ವಿಸ್ತೃತವಾದ ಅರ್ಥ. ಪ್ರತಿನಿಧಿ ನಮ್ಮ ನಮ್ಮ ದಿನೇಶ್ ಕುಮಾರ್ ಕೂಡ ಪ್ರತಿನಿಧಿ ದಿನೇಶ್ ಕುಮಾರ್ ಅವರು ಪ್ರತಿನಿಧಿ, ನ್ಯಾಯಕ್ಕೆ ಪ್ರತಿನಿಧಿಯಾಗಿ ನಿಂತು ಪ್ರತಿ ಪ್ರತಿನಿಧಿ ಅಂತಂದರೆ ರೆಪ್ರೆಸೆಂಟೇಟಿವ್. ಹಾಗೆ ಅವರ ಹೆಸರಿನಲ್ಲೇ ಆ ವಿಶೇಷ ಅರ್ಥ ಇದೆ. ಹೆಚ್ಚು ಮಾತಾಡುವ ಸಮಯ ಅಲ್ಲ. ಭಗವಂತ ಅವರಿಗೆ ಅಂಥ ಸಾಮರ್ಥ್ಯವನ್ನು ವಿಶೇಷವಾಗಿ ದಯಪಾಲಿಸಲಿ, ಗುರುಗಳ ಅನುಗ್ರಹ ಪೂರ್ಣ ಇರಲಿ, ಅವರಿಂದ ಒಳ್ಳೆಯ ಕೆಲಸ ನಡೆಯಲಿ ಅಂತ ಆಶಿಸಿ ನಾನು ಭಗವಂತನ ಪ್ರಾರ್ಥನೆಯನ್ನು ಪುನಃ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.